ದಿವಸ ಊರು ಬಿಡುವವನಿದ್ದೇನೆ ಮಗನೇ, ಅಲ್ಲಿಯವರೆಗೆ ಇಲ್ಲಿ ಆಡಳಿತ ಸೂತ್ರವನ್ನು ನೀನು ನೋಡ್ಕೊಳ್ಬೇಕು ಅಂತ.
ಹ್ಮ್. ಹಾ ಹಾ.
ಪೀಠ ಸಿಕ್ಕಿದ್ದೇ ಸಿಕ್ಕಿದ್ದು, ಏರ್ದವನು ಇಳಿಲೇ ಇಲ್ಲ.
ಓ ಹೋ ಹೋ.
ನಮ್ಮಲ್ಲಿ ಒಬ್ಬರು ಹಿರಿ ತಲೆಯವರು ಹೇಳಿದ್ರು, ಇಪ್ಪತ್ತಕ್ಕೆ ಯಜಮಾನ್ತನಕ್ಕೆ ಸಿಕ್ಕಿದ್ರೆ ಬಹಳ ದಿವಸ ಉಳಿಯುವುದಿಲ್ಲ ಮದನ, ಬೇಡ ಬೇಡ ಅಂದ್ರು.
ಹಾ. ಮಾತೆ ಉಂಟಲ್ಲ,
ಇಪ್ಪತ್ತಕ್ಕೆ ಯಜಮಾನ್ತನಕ್ಕೆ ಸಿಗಬಾರ್ದು, ಕೆಮ್ಮಿ ಹಿಡಿಬಾರ್ದು ಅಂತ.
ಎಪ್ಪತ್ತಕ್ಕೆ ಮತ್ತೆ
ಆದರೂ ಸಿಕ್ಕ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎನ್ನುವ ನಿಟ್ಟಿನಲ್ಲಿ ಯೋಚಿಸಿದಂತಹ ನಾನು ರಾಜ್ಯದ ಅಭಿವೃದ್ಧಿಯತ್ತ ಗಮನ ಹರಿಸಿ ನೋಡಿ, ಮುಖ್ಯವಾಗಿ ಕಂಡದ್ದೇ ನಿರುದ್ಯೋಗ ಸಮಸ್ಯೆ.
ಹಾ. ಹ್ಮ್. ಹಾ.
ಅಕ್ಷರದಲ್ಲಿ ಒಂದು ಸುಗ್ರೀವಾಜ್ಞೆ ಜಾರಿ ಮಾಡಿಬಿಟ್ಟೆ.
ಹಾ.
ಊರಲ್ಲಿರುವ ಎಲ್ಲ ಬಾವಿಗಳನ್ನು ಮುಚ್ಚಿಸಿ ಬಿಡಿ ಎಂದೆ.
ಓಯ್, ಎಂತ ಬಾವಿ ಮುಚ್ಚುದ?
ಹೌದಪ್ಪ, ಗಲಾಟೆ ಎದ್ದೋಯ್ತು, ಕುಡಿಲಿಕ್ಕೆ ನೀರಿಲ್ಲ, ಕುಡಿಲಿಕ್ಕೆ ನೀರಿಲ್ಲ ಅಂತ.
ಹಾ. ಹಾ.
ಯೋಚನೆ ಮಾಡಬೇಡಿ, ಪಕ್ಕದಲ್ಲೇ ಮತ್ತೊಂದು ಬಾವಿ ತೆಗೀರಿ ಎಂದೆ.
ಹಾ ಹಾ.
ಅಂದರೆ ಬಾವಿ ಮುಚ್ಚುವುದಕ್ಕೆ ಒಂದಷ್ಟು ಜನ ಕೆಲಸ, ಬಾವಿ ತೆಗೆಯುವುದಕ್ಕೆ ಒಂದಷ್ಟು ಜನ ಕೆಲಸ ಎಂಬಲ್ಲಿಗೆ ನಿರುದ್ಯೋಗ ಸಮಸ್ಯೆ ಪರಿಹಾರ ಆಯಿತು ಅಂತ ನಾನು ಮಾಡಿಕೊಂಡಿದ್ದೆ.
ಕೆಲಸ ಕೆಲಸ. ಹಾ. ಹಾ.
ಆಗಲಿಲ್ಲ ಸ್ವಾಮಿ. ನಾವು ಪ್ರಾಮಾಣಿಕವಾಗಿ ಬೆಳೆಸಿದಂತಹ ಜನಸಂಖ್ಯೆ ಉಂಟಲ್ಲ, ಹಾಗಾಗಿ ಅಷ್ಟು ಬೇಗ ಅದು ಪರಿಹಾರ ಆಗುವುದಿಲ್ಲ.
ಹ್ಮ್. ಹ್ಮ್. ಅಲ್ಲ,
ಇನ್ನೂ ಕೆಲವು ಸಮಯದಲ್ಲಿ ಕೆಲವು ಎಲ್ಲ ಯೋಜನೆಗಳು ಬರ್ತದೆ, ನಿರೀಕ್ಷೆಯಲ್ಲಿರಿ ಅಂತ ಹೇಳಿದ್ದೇನೆ.
ಹಾ.
ಓಹ್, ಯಾರಂತೆ?
ಚಂದ್ರಾವತಿಯಿಂದ ಚಂದ್ರಹಾಸನವರು ಕಾಣ್ಲಿಕ್ಕೆ ಬಂದಿದ್ದಾರೆ.
ಹೀಗೆ ಬರ್ಲಿಕ್ಕೆ ಹೇಳಿ, ಹೀಗೆ ಬರ್ಲಿಕ್ಕೆ ಹೇಳಿ.
ತ್ವರಿತದಿ ನಡೆದಂದು ಹೊರಬಾಗಿಲೊಳಗಿರ್ಪ ವರ ಚಂದ್ರಹಾಸನನು ಕರಬಿಡಿಯೂತಲಿ ಸತ್ಕರಿಸಿ ಪೀಠವನಿತು ಹರುಷದೊಳಿತೆಂದನು. ಯಾಕೆ?
ನಮಗೆ ಮೊನ್ನೆ ಮೊನ್ನೆ ಪೀಠ ಸಿಕ್ಕಿದೆ, ಮತ್ತೆ ಯಾರು ಬಂದಪ್ಪ ಈಗ?
ಕಂಡು ಬಿಟ್ಟಿಕೊಂಡೀಗ.
ಊಟಕ್ಕೆ ಬರಲ್ಲ, ಊಟಕ್ಕೆ ಬಂದ ಹಾಗೆ.
ನಮಸ್ಕಾರ ಸ್ವಾಮಿ.
ಒಂದಕ್ಕೆ ಎರಡು ಉಂಟು, ಒಂದಕ್ಕೆ ಎರಡು.
ಇದು ನಿಮ್ಮೂರಿನಲ್ಲಿ ನೀವು ಮಾತ್ರ ಹೀಗ, ಎಲ್ಲರೂ ಹೀಗ?
ಸದ್ಯಕ್ಕೆ ನಾವು ಮಾತ್ರ ಹೀಗೆ.
ಅಲ್ಲದೆ ಇದ್ರೆ ಕರ್ಕೊಂಡು ಬಂದು ಗೌರವದಲ್ಲಿ ಕುಳ್ಳಿರಿಸ್ತೀರಿ ಅಂತ ನೋಡಿದ್ರೆ ನೀವೇ ಹೋಗಿ ಹಾರ್ಕೊಂಡಿದ್ದೀರಿ.
ನಮ್ಗೆ ಮೊನ್ನೆ ಮೊನ್ನೆ ಸಿಕ್ಕಿದಲ್ಲ.
ಓಹೋ ಹೋ ಹೋ, ನಿಮ್ಮ ಪೀಠಕ್ಕೆ ನಾ ತೊಂದರೆ ಮಾಡ್ತೇನೆ. ಸದ್ಯ ಹೆದರಬೇಡಿ ಸ್ವಾಮಿ, ನಿಮ್ಮ ಪೀಠದ ಮೇಲೆಲ್ಲ ನಾನು ಮನಸ್ಸು ಮಾಡುವುದಿಲ್ಲ.
ಹಾ, ಹೌದಾ?
ನೀವಾದ್ರೂ ಸಿಕ್ಕ ಪೀಠ ಒಂದು ಶಾಶ್ವತವಾಗಿ ಉಳಿಸ್ಕೊಳ್ಳಿ ಅಂತ ಕೇಳ್ಕೊಳ್ತೇನೆ.
ಅಷ್ಟು ಭರವಸೆ ಸಿಕ್ಕರು ಸಾಕು ನಮಗೆ.
ಅಲ್ಲ, ಭರವಸೆ ನೀವು ಉಳಿದವರಿಗೆ ಕೊಡಬೇಕು, ಹೌದಾ?
ಖಂಡಿತ ಪೀಠ ಸಿಗುವುದೇ ಆಲೋಚನೆ ಆಗಿತ್ತು ಬಿಟ್ಟರೆ ಇನ್ನೂ ತೊಂದರೆ ಆಗುವುದಿಲ್ಲ ಎನ್ನುವ ವಿಶ್ವಾಸ ಉಂಟು.
ಹಾ, ಇಲ್ಲಿವರೆಗೂ ದೊಡ್ಡ ಆಸೆ ಪೀಠ ಸಿಗಲಿ.
ಪೀಠ ಸಿಗುವುದು ದೊಡ್ಡದಲ್ಲ ಸ್ವಾಮಿ, ಸಿಕ್ಕ ಪೀಠವನ್ನು ಉಳಿಸಿಕೊಂಡು ಹೋಗುವುದೇ ದೊಡ್ಡ.
ಹ್ಮ್ ನಮ್ಮಲ್ಲಿಗೆ ಸದ್ಯಕ್ಕೆ ಬೇರೆ ಯಾರು ಪೀಠಕ್ಕಾಗಿ ಬರುವವರು ಇಲ್ಲ,
ಹಾಗಾಗಿ ತೊಂದರೆ ಇಲ್ಲ.
ಹಾಗಾಗಿ ತೊಂದರೆ ಇಲ್ಲ.
ಅದು ನನ್ನ ಪರಿಚಯ ಆಯ್ತಾ?
ಇದು ಸುಳ್ಳೆಲ್ಲ ಇಲ್ಲ.
ನಾನು ಚಂದ್ರಾವತಿಯಿಂದ ಬಂದವ, ಹೆಸರು ಚಂದ್ರಹಾಸ ಅಂತ.
ಚಂದ್ರ
ಹಾ, ಚಂದ್ರಾವತಿ, ಚಂದ್ರಾವತಿ
ಚಂದನ ಚಂದ್ರ ಎಲ್ಲಿಯೂ ಕೇಳಿದಾಗಿಲ್ಲ.
ಇಲ್ವಾ?
ಬಹುತೇಕ ನಮ್ಮಷ್ಟು ಪ್ರಚಾರದಲ್ಲಿಲ್ವೇನು
ಅಣ್ಣ, ನಿಮ್ಮ ಪ್ರಚಾರ ನಿಮಗೆ ಇರಲಿ, ನಮಗೊಂದು ಬೇಡ.
ಅಂದರೆ
ಅಲ್ಲ, ಅದು ನಿಮಗೆ ಮತ್ತೆ ಯಾರ ಹತ್ರ ಆಗುದಿಲ್ಲ ಅಂತ.
ಹಾಗೆಲ್ಲ ಸುಲಭ ಅಲ್ಲ ತಮ್ಮ, ಕೆಲಸ ಮಾಡಬೇಕು ಅಂತ.
ಇದನ್ನು ಕೆಲಸ ಮಾಡಿದವ್ರು ಹೇಳಬೇಕು ಸ್ವಾಮಿ.
ಹೌದೌದು, ನಾವು ಕೆಲಸ ಮಾಡಿದ್ದಕ್ಕಾಗಿ ಪ್ರಚಾರ ಈಗ.
ಆಯ್ತು ಆಯ್ತು,
ಹಾ, ಇದು ಮುಂದೆ ಹೇಳುವುದು ಬೇಡ, ಗೊತ್ತಾಯ್ತು.
ಗೊತ್ತಾಯ್ತಾ?
ಹೌದೌದು, ಹೆಚ್ಚು ಕಡಿಮೆ ನೋಡುವುದಕ್ಕೆ ನನ್ನ ಹಾಗೆ ಇದ್ದೀರಿ.
ಹಾ ಹಾ ಹಾ
ನಮ್ಮ ಅಪ್ಪನ ಎದುರಿಗೆ ಹೋದ್ರೆ ಇಲ್ವೋ, ಏ ಕೋಣ, ಏ ಗಣಗಂಪ, ಏ ಸಗಣಿ ಮಂಜ, ಯಾವ ಲಕ್ಕಿ ಸುಬ್ಬ, ನಡ ಇಲ್ಲಿಂದ ಅಂತ ಹೇಳಿದ್ರು. ನೇರವಾಗಿ ಇಲ್ಲಿಗೆ ಬಂದ್ರಿ ಅಲ್ಲ?
ನಿಮ್ಮ ಅಪ್ಪ ಮಗನ ಹೊಂದಾಣಿಕೆ ತಿಳಿಸಿಕೊಟ್ಟದ್ದಕ್ಕೆ ಧನ್ಯವಾದಗಳು ಸ್ವಾಮಿ.
ಹೌದು, ನಮ್ಮ ಅಪ್ಪಯ್ಯ ಆಶೀರ್ವಾದ ಮಾಡುವುದೇ.
ನಾನು ಬಂದದ್ದು ಅದಕ್ಕಲ್ಲ, ನಿಮ್ಮ ಅಪ್ಪನೇ ನನ್ನನ್ನು ಕಳುಹಿಕೊಟ್ಟದ್ದು.
ಮತ್ತೆ ಹೌದಾ?
ಯಾವುದೋ ಒಂದು ರಾಜಕೀಯವಾದಂಥ ಗುಟ್ಟಿನ ವಿಚಾರವನ್ನು ಹೇಳಿ ಹೋಗುವಲ್ಲಿ ಮರೆತಿದ್ದಾರಂತೆ, ತಿಳಿಸಿ ಬರಬೇಕು ಅಂತ ನನ್ನನ್ನು ಕಳಿಸಿದ್ದಾರೆ.
ಹಾ, ತಿಳಿಸಿ ತಿಳಿಸಿ.
ನನ್ನನ್ನು ತಿಳಿಸಲಿಲ್ಲ, ಲೇಖನದಲ್ಲಿ ಬರೆದು ಕೊಟ್ಟಿದ್ದಾರೆ.
ಮತ್ತೆ ಎಲ್ಲುಂಟು?
ಲೇಖನ ಇನ್ನು ಉತ್ತರೀಯದಲ್ಲಿ ಕಟ್ಟಿದ್ದಾರೆ.
ಓಹ್, ಎಲ್ಲುಂಟು? ನಮಗೆ ಬರ್ತದಲ್ಲ. ಅಪ್ಪನ ಗಂಟು ಭಾಳ ಬಿಗಿ ಉಂಟು,
ತುಂಬಾ ಕಷ್ಟ ಆದ್ರೂ ನೀವೇ ಬಿಡಿಸ್ಬೇಕು, ನಾವು ಬಿಡಿಸುವಾಗಿಲ್ಲ. ಓಯ್ ಓಯ್ ಓಯ್, ಅದು ಓದ್ಲಿಕ್ಕಿಲ್ಲ ಸ್ವಾಮಿ.
ಓದ್ದೇ ಇದ್ರೂ ವಿಷಯ ಗೊತ್ತಾಗೋದಿಲ್ಲ.
ಅದಲ್ಲ, ಓದಬೇಕು, ನನ್ನ ಮುಂದೆ ಓದಬಾರ್ದು ಅಂತ. ಓದಿದ್ರೆ ನನಗೆ ವಿಷಯ ಗೊತ್ತಾಗ.
ದಿನಲೇಖನ ಇದು ರೊಟ್ಟಾಗುವುದಿದ್ರೆ ಬಂದಂತಹ ಮೂರನೇವರಾದ ನಿಮ್ಮಿಂದ ನಿಮಗೊಂದು ವ್ಯವಸ್ಥೆ ಆಗ್ಬೇಕಲ್ಲ.
ಹಾ, ಹೌದೌದು.
ಯಾರಲ್ಲಿ ಮೂರನೇ ಮಾಡಿ ಎಂಟನೇ ಕೋಣೆ ಮೂರ್ನೂರು ಒಳಗಾಕಿ.
ಅದರಲ್ಲಿ ವಿದ್ವಾನ್ ಕಡಬಳ ಹೆಗ್ಡೆಯವರಿದ್ರಲ್ಲ,
ಅವರು ಅವರು ವಿದ್ವಾನ್ ಆದ ಯಾವಾಗ? ವಿದ್ವಾನ್ ಅಲ್ಲ, ಅವರಿಗೆ ಹೆಚ್ಚು ಕಡಿಮೆ ಆಗಿದೆ. ಅಧ್ವಾನ ಆಗಿ ಅಧ್ವಾನ ಅಲ್ಲ.
ಹಾಗಲ್ಲ, ನಮ್ಮಲ್ಲಿ ವ್ಯವಸ್ಥೆಯೇ ಹಾಗೆ.
ಹಾ ಹಾ,
ಬಂದವರಿಗೆ ಮೊದಲ ಪ್ರಾಶಸ್ತ್ಯ.
ಅದ್ರಲ್ಲಿ ಯಾರು ಇದ್ದಾರಲ್ಲ.
ವಿದ್ವಾನ್
ವಿದ್ವಾನ್.
ತೊಂದರೆ ಇಲ್ಲ. ಅಲ್ಲೇ ಪಕ್ಕದಲ್ಲಿ ನಾಲ್ಕುನೂರ ಇಪ್ಪತ್ತುಂಟು, ಅದಕ್ಕೆ ಹಾಕಿ ಒಂದು
ಓಯ್ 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 ಓಯ್, ಮೊದಲು ಆ ಸಂಖ್ಯೆ ಸರಿ ಇಲ್ಲ.
ನಾಲ್ಕು ಜನ ಕೊತ್ತಿ ಹಿಡ್ಕೊಂಡು ಹೊರ ನಿಂತ್ಕೊಳ್ಳಿ.
ಯಾವುದು?
ನಾಲ್ಕುನೂರ ಇಪ್ಪತ್ತು ನೋಡಿ ಸ್ವಾಮಿ, ನಮ್ಮಲ್ಲಿ ಕೋಣೆ ಖಾಲಿ ಇರುವುದು ಅದು ಒಂದೇ.
ಆ ಸಂಖ್ಯೆ ಸರಿ ಇಲ್ಲ ಒಂದು.
ಈಗ ನೀವು ಹೊಂದಾಣಿಕೆ ಮಾಡಿಕೊಳ್ಬೇಕು.
ಇನ್ನೊಂದು ಇನ್ನೊಂದು
ಇನ್ನೊಂದು ಉಂಟಂತ, ಇನ್ನೊಂದು ಉಂಟಂತ.
ಯಾವುದು?
ಅರವತ್ತು ಜೀರೋ ಒಂದು.
ಪಾಪ ಆ ಕೋಣೆಗೆ ಹಾಕ್ಬೇಡಿ, ಆ ಕೋಣೆಗೆ ಹಾಕಿದ್ರೆ ಪಕ್ಕದ ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ. ವ್ಯವಸ್ಥೆ ಆಗ್ತದೆ.
ಅಲ್ಲ, ಅದು ನಿಮ್ಮಲ್ಲೇ ಇರುವುದಾ? ಎಂತದ್ದು ಸ್ವಾಮಿ, ನಾಲ್ಕು ಜನ ಕತ್ತಿ ಹಿಡ್ಕೊಂಡು ನಿಂತ್ಕೊಳ್ಳಿ ಅಂತ ಹೇಳಿದ್ರೆ ನನಗೆ ಅವರಿಂದ ಅಪಾಯ ಆಗ್ಲಿಕ್ಕಿಲ್ವಾ?
ಅಂಗರಕ್ಷಣೆಗೆ ಸ್ವಾಮಿ, ನಮ್ಮಲ್ಲಿಯೇ ಅಂಗರಕ್ಷಕರನ್ನು ಯಾವತ್ತೂ ನಂಬಬಹುದು.
ಅಂಗರಕ್ಷಣೆಗ ನಂಬೋಣ ಸ್ವಾಮಿ, ಅವರಿಂದ ನಮಗೇನಾದ್ರೂ ತೊಂದರೆ ಆದ್ರೇನು?
ಪರಿಹಾರದ ವ್ಯವಸ್ಥೆ ಉಂಟು.
ಯಾರಿಗೆ? ಸತ್ತವರಿಗೆ, ಬದುಕಿದವರಿಗೆ?
ಹೋದವರಿಗೋ ಎನ್ನುವುದನ್ನ ಒಂದು ಹತ್ತಿಪ್ಪತ್ತು ವರ್ಷಗಳ ಸುದೀರ್ಘ ವಿಚಾರಣೆಗೆ ಒಳಪಡಿಸಿ ಆಮೇಲೆ ತೀರ್ಮಾನ ಕೊಡ್ತೇನೆ.
ಹಾ, ಅಜ್ಜ ಸತ್ತರೆ ಮೊಮ್ಮಗನಿಗೆ ಪರಿಹಾರ,
ಇದು ಯಾವತ್ತೂ ಹಾಗೆ, ನಮ್ಮಲ್ಲಿ ಕ್ರಮವೇ ಹಾಗೆ. ನೀವು ಸುಧಾರಿಸ್ಕೊಳ್ಬೇಕು.
ತೊಂದರೆ ಇಲ್ಲ. ನಮ್ಗೆ ಆ ಕೋಣೆ ಬೇಡ, ಅಲ್ಲೇ ಪಕ್ಕದಲ್ಲಿರ್ತೇನೆ.
ನೇರವಾಗಿ ಹೋಗಿ ಬಲಕ್ಕೆ ತಿರುಗಿ ಮೇಲೆ ನೋಡಿ, ಅಲ್ಲೇ ಉಂಟು
ಯಾವುದು
ಕೋಣೆ. ನೇರವಾಗಿ ಹೋಗಿ ಬಲಕ್ಕೆ ತಿರುಗಿ ಮೇಲೆ ನೋಡಿ,
ಮೇಲೆ ನೋಡಿದ್ರೆ ಏನು ಕಾಣ್ತದೆ?
ಸಂಖ್ಯೆ ಕಾಣ್ತದೆ, ಅಲ್ಲೇ ಉಂಟು.
ಅಲ್ಲ, ಅಲ್ಲೇ ಉಂಟು.
ಆಯ್ತು, ಹಾಗೆ ಅಂತೂ ಈ ವರ್ಷ ಮೇಲೆ ಬಿದ್ದೆ ಅಂತ ಲೆಕ್ಕ.
ಓಯ್ ಓಯ್ ಹೇಳಿ. ಹಾ ಹೇಗೆ ಆಗಲಿ ಮೇಲೆ ಬಿದ್ರಲ್ಲ.
ಪ್ರಪ್ರಥಮವಾಗಿ ಅಪ್ಪಯ್ಯ ಒಂದು ಲೇಖನ ಬರೆದಿದ್ದಾರೆ, ನೋಡುವ ವಿಷಯ ಏನುಂಟು ಅಂತ.
ಹೌದೌದು, ಎಂತ ಇದು ನೋಡಿ ನೋಡಿ ನೋಡಿ.
ಶ್ರೀಮತ್ ಸಚಿವ ಶಿಖಾಮಣಿ.
ಇದು ನಿಮ್ಗೆ ಅಪರೂಪಕ್ಕೆ ಹೀಗೆ ಆಗುದಾ, ಯಾವತ್ತೂ ಹೀಗೆ ಆಗ್ಬೇಕಾ?
ಹಾಗಲ್ಲ ಸ್ವಾಮಿ, ಒಂದು ಸಂತೋಷ ವ್ಯಕ್ತಪಡಿಸ್ಲಿಕ್ಕೂ ಇಲ್ವ ನಾನು?
ಇದು ಇದು ಸಂತೋಷ. ಇದು ಗರಗರ ತಿರುಗಿದ್ರಪ್ಪ, ಒಂದು
ಮತ್ತೆ ಅಪ್ಪಯ್ಯ ಪ್ರಪ್ರಥಮವಾಗಿ ಲೇಖನ ಬರೆದದ್ದು ಹಾಗೆ ಜ್ಯೇಷ್ಠವಾಗಿ ನನ್ನನ್ನು ಹೊಗಳಿದ್ದಾರೆ.
ಹೇಗೆ ಶ್ರೇಷ್ಠವಾಗಿ ಏನದು
ಹೌದಪ್ಪ, ಯಾವ ಅಪ್ಪನು ಯಾವ ಮಗನಿಗೂ ಈ ರೀತಿ ಹೇಳಲಿಕ್ಕಿಲ್ಲ.
ನೋಡುವ
ಶ್ರೀಮತ್ ಸಚಿವ ಶಿರೋಮಣಿ.
ನಿಮ್ಗೆ ಹೇಳಿದ್ದ
ಹೌದಪ್ಪ, ನನಗೆ ಅರ್ಥ ಆಗಲಿಲ್ಲ ಒಂದ್ಸರಿ.
ಮುಂದೆ ನೋಡಿ,
ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟಮತಿ
ಮತ್ತೆ ಒಂದು ಸುತ್ತಲ ಹಾಕಿದ್ರಲ್ಲ ಮಾರ್ರೆ, ಬೇಕಿತ್ತ?
ಎಲ್ಲ ಹೆಚ್ಚು ಕಡಿಮೆ ಆಯ್ತು. ಹಾಗಲ್ಲ,
ಈ ವರ್ಷ ಮೇಲೆ ಬೀಳಿಲ್ಲ ನೀವು.
ಕೆಲವು ವರ್ಷ ನನ್ನ ಅಪ್ಪಯ್ಯ ಮೇಲೆ ಬರ್ಲಿಕ್ಕೆ ಕೊಡುವುದಿಲ್ಲ.
ಹಾ
ಮಂತ್ರಿಗಳಿಗಿರುವ ಅಭ್ಯಾಸ ಸ್ವಾಮಿ, ಅವರನ್ನೇ ಅವರು ಹೊಗಳಿಕೊಳ್ಳುವುದು.
ಹ್ಮ್
ಬಿಡಿ, ನಮಗದು ವಿಷಯ ಪ್ರಧಾನ ಬಿಟ್ಟರೆ ಇಂಥದ್ದೆಲ್ಲ ನಾವು ಸಾವಿರ ನೋಡಿದ್ದೇವೆ. ಆಯ್ತು, ನೋಡುವ.
ವಿಷಯ ಮುಂದೇನು ಉಂಟು ನೋಡಿ.
ಒಟ್ಟು ಒಳಗಿನ ಬಳಿಕ ಒಡು ವಿಷಯ ಬಾಲಕಗೆ ಉತ್ತರೋತ್ತರ.
ಪರ್ವಗೆ ಸಮಯನಿಸುವ ವರನಗವನು ಮತ ಪ್ರತಿರೂಪ ತತ್ತೊಂದದಿಗುತ್ತಾದಯ್ಯ ದಯ್ಯ ನಿನ ತೊಂದದಿಗುತ್ತಾದೆ.
ಅನುಜೆಯವನು ಸಮಯನಿಸುವವರ ನಗ ಮನುಮತ ಪ್ರತಿರೂಪ, ಈತ ಮನುಮತ ಪ್ರತಿರೂಪ. ಘನಮಹಿಮನು ಇವನನ್ನು ಪೊಗಳಲಹುದೇ, ಘನಮಹಿಮನು ಇವನನ್ನು ಪೊಗಳಲಹುದೇ, ಅನುಜಯ ನೀಯುವೆನು, ಅನುಜಯ ಈಯುವೆನು.
ಇವಾಗ.
ಘನಮಹಿಮನು ಇವನನ್ನು ಪೊಗಳಲಹುದೇ, ಅನುಜಯ ನೀಯುವೆನು.